ಮಹಾಭಾರತ ಮಹಾಭಾರತದ ಕತೆ ಎಲ್ಲರಿಗೂ ಗೊತ್ತು. ಆದರೆ ಮುಖ್ಯ ಕಥೆಯೊಳಗೆ ಹುದುಗಿರುವ ಅದೆಷ್ಟೋ ಕತೆಗಳನ್ನ ಕೇಳಿದ್ರೆ ರೋಮಾಂಚನವಾಗ್ತದೆ. ಸಾತ್ವಿಕ ಬದುಕಿಗೆ ಇಂತಹ ಅದೆಷ್ಟೋ ಸ್ವಾರಸ್ಯಕರ ಕತೆಗಳು ದಾರಿದೀಪವಾಗುತ್ತವೆ. ಕರ್ಣ ಕರ್ಣ ದಾನಶೂರ ಎಂಬುದು ಎಲ್ಲರಿಗೂ ಗೊತ್ತು. ದೇಹಿ ಅಂದವರಿಗೆ ಇಲ್ಲ ಎನ್ನುವ ಮಾತೆ ಕರ್ಣನ ಬಳಿ ಇರ್ಲಿಲ್ವಂತೆ. ಕುಂತಿ ಪುತ್ರನಾದ್ರೂ ಕರ್ಣ ಸೂತಪುತ್ರನಾಗಿ ದುರ್ಯೋಧನನ ಸ್ನೇಹದ ಹಂಗಲ್ಲೇ ಇಡೀ ಬದುಕು ಸವಿಸಿದವನು. ಹೀಗೆ ಕರ್ಣ ವಿರೋಧಿ ಬಣದಲ್ಲಿದ್ದರಿಂದ ಸಹಜವಾಗಿ ಮಧ್ಯಮ ಪಾಂಡವ ಅರ್ಜುನನಿಗೆ ಕರ್ಣನ ಬಗ್ಗೆ ಅಪಾರವಾದ ಮತ್ಸರವಿತ್ತು. ಒಮ್ಮೆ ದ್ವಾರಕೆಯಲ್ಲಿದ್ದಾಗ ಕರ್ಣನ ಬಳಿ ತನ್ನ ಅಸಮಾಧಾನವನ್ನ ಹೇಳಿಕೊಂಡಿದ್ದ. ಸೂತಪುತ್ರನಾದ ಕರ್ಣ ದಾನಶೂರ ಹೇಗೆ ಅನ್ಸ್ಕೊಳ್ತಾನೆ? ದಾನ ಮಾಡಲು ಅವನ ಬಳಿ ಸಂಪತ್ತಾದ್ರೂ ಎಷ್ಟಿದೆ? ದುರ್ಯೋಧನನ ಕರುಣೆಯಿಂದ ಅಂಗರಾಜ್ಯಾಧಿಪತಿ ಆಗಿದ್ದಾನಷ್ಟೇ. ನಾವು ರಾಜರು, ಯಜ್ಞ ದಾನ ಧರ್ಮ ಮಾಡುವವರು, ರಾಜ್ಯದ ಜನರನ್ನ ರಕ್ಷಣೆ ಮಾಡುವವರು, ಕಾಲ ಕಾಲಕ್ಕೆ ಜನರ ಕಷ್ಟಕ್ಕೆ ಆಗುವವರು. ನಮಗಿಂತ ಕರ್ಣನು ಹೆಚ್ಚಾಗಿ ದಾನ ಮಾಡಲು ಸಾಧ್ಯವೇ? ಮತ್ತೇಕೆ ದಾನಶೂರನೆಂಬ ಬಿರುದು ಎಂದು ಅರ್ಜುನ ಅಹಂಕಾರದಲ್ಲೇ ಮಾತನಾಡಿದ್ದ. ಸರ್ವವನ್ನ ಬಲ್ಲ ಶ್ರೀಕೃಷ್ಣ ಪರಮಾತ್ಮ ಮುಗುಳ್ನಗುತ್ತಾ, ಅರ್ಜುನ, ಕರ್ಣ ನಿನ್ನ ವೈರಿಯಾದ್ರೂ ಆತನಲ್ಲಿರುವ ಒಳ್ಳೆಯ ಗುಣಗಳನ್ನ ಮೆಚ್ಚಿಕೊಳ್ಳುವುದು ಧರ್ಮ ಅಂತ ಹೇಳಿದ್ದ. ಕರ್ಣ ಕೃಷ್ಣನ ಮಾತಿನಿಂದ ಅರ್ಜುನನ ಅಹಂಕಾರ ಇಳಿಯಲಿಲ್ಲ. ಹಾಗಾದ್ರೆ ಒಂದು ಪರೀಕ್ಷೆ ಮಾಡಿಬಿಡೋಣ, ಇದರಲ್ಲಿ ಯಾರು ಉತ್ತೀರ್ಣರಾಗ್ತಾರೋ ಅವರೇ ದಾನಶೂರ ಅನ್ಸ್ಕೊಳ್ತಾರೆ ಅಂತ ಕೃಷ್ಣ ಅರ್ಜುನನಿಗೆ ಪರೀಕ್ಷೆಗಾಗಿ ತಯಾರಾಗುವಂತ ಹೇಳಿದ್ದ. ಕೂಡ್ಲೆ ತನ್ನ ಎದುರಿಗಿರುವಂತಹ ಒಂದು ದೊಡ್ಡದಾದಂತಹ ಬಂಗಾರದ ಗುಡ್ಡವನ್ನು ತೋರಿಸಿ ಹೇಳ್ತಾನೆ ಕೃಷ್ಣ ಅರ್ಜುನನಿಗೆ, ಅರ್ಜುನ, ಸೂರ್ಯಾಸ್ತದವರೆಗೂ ನೀನು ಈ ಗುಡ್ಡವನ್ನ ಪೂರ್ತಿಯಾಗಿ ದಾನ ಮಾಡಬೇಕು ಅಂತ ಹೇಳ್ತಾನೆ. ಅರ್ಜುನ ಒಪ್ಕೊಂಡು ತನ್ನ ಸೇವಕರನ್ನ ಕರೆಸಿ ಊರಲ್ಲೆಲ್ಲ ಡಂಗುರ ಸಾರಿಸ್ತಾನೆ. ಮಧ್ಯಮ ಪಾಂಡವ ಅರ್ಜುನ ದಾನ ಮಾಡ್ತಾ ಇದ್ದಾನೆ, ಎಲ್ಲರೂ ಬಂದು ದಾನ ತಗೊಂಡು ಹೋಗ್ಬೇಕು ಅಂತ. ಬೆಳಗ್ಗೆಯಿಂದ ಸಂಜೆವರೆಗೂ ಅರ್ಜುನ ದಾನ ಮಾಡ್ತಾನೆ ಇರ್ತಾನೆ. ಆದ್ರೂ ಆ ಬಂಗಾರದ ಗುಡ್ಡ ಸ್ವಲ್ಪನೂ ಕರಗೋದಿಲ್ಲ, ಹಾಗೆ ಇರುತ್ತೆ. ಅರ್ಜುನ ಮುಖ ಕೆಳಗೆ ಮಾಡ್ಕೊಂಡು ಕೃಷ್ಣನ ಹತ್ರ ಬರ್ತಾನೆ. ಕೃಷ್ಣ ಪರಮಾತ್ಮ, ನನ್ನ ಹತ್ರ ಆ ಗುಡ್ಡವನ್ನ ಪೂರ್ತಿಯಾಗಿ ದಾನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ. ಮಾರನೇ ದಿನ ಬೆಳಿಗ್ಗೆ ಕೃಷ್ಣ ಕರ್ಣನನ್ನು ಕರೀತಾನೆ. ಕರೆದು ಅದೇ ಬಂಗಾರದ ಗುಡ್ಡವನ್ನು ತೋರಿಸಿ, ಇವತ್ತು ಸೂರ್ಯಾಸ್ತದ ಒಳಗಡೆ ನೀನು ಈ ಗುಡ್ಡವನ್ನ ದಾನ ಮಾಡ್ಬೇಕು ಅಂತ ಹೇಳಿದಾಗ ಕರ್ಣ ಹಾಗೆ ಹೋಗ್ತಾನೆ. ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಭಿಕ್ಷಾರ್ಥಿ ಆದಂತಹ ಒಬ್ಬ ಬ್ರಾಹ್ಮಣನನ್ನ ನೋಡ್ತಾನೆ. ಆತ ಕರ್ಣನ ಬಳಿ ಭಿಕ್ಷೆಯನ್ನು ಕೇಳೋಕ್ ಬಂದಾಗ ಕರ್ಣ ಆ ಬಂಗಾರದ ಗುಡ್ಡವನ್ನು ತೋರಿಸಿ, ಈ ಗುಡ್ಡ ವನ್ನ ನಿನಗೆ ದಾನ ಕೊಡ್ತಾ ಇದ್ದೀನಿ, ಯಾರು ಅಸಹಾಯಕರಿದ್ದಾರೋ ಅವ್ರಿಗೆಲ್ಲ ಸಹಾಯ ಮಾಡುವಂತ ಆ ಭಿಕ್ಷಾರ್ಥಿಯಾದಂತಹ ಬ್ರಾಹ್ಮಣನಿಗೆ ಪೂರ್ತಿಯಾದ ಗುಡ್ಡವನ್ನ ದಾನ ಮಾಡಿಬಿಡ್ತಾನೆ. ದಾನ ಮಾಡಿ ಬಂದ್ಬಿಟ್ಟು ಕೃಷ್ಣ ಪರಮಾತ್ಮನ ಹತ್ರ ಬರ್ತಾನೆ. ಪರಮಾತ್ಮ, ನೀವು ಕೊಟ್ಟಂತಹ ಗುಡ್ಡವನ್ನ ಪೂರ್ತಿಯಾಗಿ ದಾನ ಮಾಡಾಯ್ತಂತ. ಕೂಡಲೇ ಅರ್ಜುನನಿಗೆ ಆಶ್ಚರ್ಯ, ಅದೇಕ್ ಸಾಧ್ಯ ಅಂತ ಕೃಷ್ಣನಿಗೆ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಕರ್ಣ ದಾನಶೂರ ಹೇಗೆ ಅನ್ಸ್ಕೊಳ್ತಾನೆ ಅಂತ ಹೇಳಿದ್ರೆ, ಅವನಿಗೆ ದಾನ ಇಂಥವರಿಗೆ ಕೊಡಬೇಕು, ತನ್ನ ರಾಜ್ಯದವರಿಗೆ ಕೊಡಬೇಕು, ಕೊಡುವುದನ್ನ ಯಾರೋ ನೋಡಬೇಕು, ಕೊಟ್ಟವನು ನನಗೆ ಪುನಃ ಸಹಾಯ ಮಾಡಬೇಕು, ಸಮಾನವಾಗಿ ಕೊಡಬೇಕೆಂಬ ಚೌಕಟ್ಟನ್ನು ಮೀರಿದ ದಾನ ಕರ್ಣನದು. ನಿನ್ನಂತೆ ತನ್ನ ರಾಜ್ಯದವರಿಗೆ ಮಾತ್ರ ಕೊಡಬೇಕು ಎಂದು ಕರ್ಣ ಬುದ್ಧಿ ಉಪಯೋಗಿಸಿ ದಾನ ಮಾಡಲಿಲ್ಲ. ಕೊಡುವುದಷ್ಟೇ ಅವನ ಧರ್ಮ, ಇದ್ದು ಪಡೆದರೆ ಅದು ಅವನ ಕರ್ಮವಾಗ್ಬಿಡುತ್ತೆ ಅಂತ. ದಾನಕ್ಕೆ ಅರ್ಥ ಬರೋದೇ ಅದು ನಿಸ್ವಾರ್ಥವಾಗಿದ್ದಾಗ. ಕರ್ಣನಿಗೆ ದಾನ ಎಂಬುದು ಉಸಿರಾಟದಷ್ಟೇ ಸಹಜ. ಹೀಗಾಗಿ ಅವನನ್ನ ದಾನಶೂರ ಕರ್ಣ ಅಂತ ಕರೀತಾರೆ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಆಗ ಅರ್ಜುನನ ಅಹಂಕಾರ ಸಂಪೂರ್ಣವಾಗಿ ಇಳಿದ್ಬಿಡುತ್ತೆ. ಇದು ದಾನಶೂರ ಕರ್ಣ ದಾನ ಶೂರ ಅಂತ ಹೇಗೆ ಕರ್ಸ್ಕೊಳ್ತಾನೆ ಅನ್ನೋದಕ್ಕೆ ಪೂರಕವಾದಂತಹ ಒಂದು ಸುಂದರವಾದ ಕತೆ. ದಾನಕ್ಕೆ ಅರ್ಥ ಬಂದದ್ದೇ ಕರ್ಣನಿಂದ ಅಂತ ಅನೇಕರು ಹೇಳ್ತಾರೆ. ಅದಕ್ಕಾಗಿ ದಾನಶೂರ ಕರ್ಣ ಚಿರಸ್ಥಾಯಿಯಾಗಿತ್ತು ಅಂತ. ಅವನನ್ನ ಈ ಜಗತ್ತು ಸೂರ್ಯಚಂದ್ರ ಇರುವವರೆಗೂ ಮರೆಯೋದಿಲ್ಲ. ದಾನಕ್ಕೆ ಒಂದು ಹೆಸರೇ ಕರ್ಣ. ದಾನಕ್ಕೆ ಒಂದು ಅರ್ಥ ಬರೋದೇ ಆ ಕರ್ಣನಿಂದ ಅನ್ನೋದು ಈ ಕತೆಗೆ ಒಂದು ನೀತಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.